12ನೇ ತಾರೀಕು ಚಳುವಳಿ ಮಾಡಬೇಕು ಅಂತೇಳಿ ಕರ್ನಾಟಕ ಬ್ಯಾಂಕ್ ಎದುರುಗಡೆ ನಾಗರಾಜ್ ಅಂತ ತಾಳ್ಕೆರೆ ಅವರು ಕೃಷ್ಣಪ್ಪ ಅವ್ರ ಜಮೀನು ಹರಾಜಾಗಿತ್ತು 34,80,000 ರೂಪಾಯಿಗೆ. ಆದ್ದರಿಂದ ನಾವು ನಾಳೆ ಚಳುವಳಿ ಇಟ್ಕೊಂಡಿದ್ದು. ರಾಜ್ಯ ಮಟ್ಟದ ಲೀಡ್ರೆಲ್ಲ ಬರ್ತಾಯಿದ್ರು ಮತ್ತು ತುಮಕೂರು ಡಿಸ್ಟಿಕ್ಕಿನ ಎಲ್ಲ ರೈತ ಬಾಂಧವರು ಬರ್ತಾಯಿದ್ರು. ಈಗ ಬ್ಯಾಂಕ್ನವರು ನಮಗೆ ಇದು ಮಾಡಿ ಮಾತುಕತೆ ಕರೆದು, DC ಅವರ ಆದೇಶದ ಮೇರೆಗೆ ಮಾತುಕತೆ ಕರೆದ್ರು. DC ಅವರು ಹೇಳಿದ ಇದರಿಂದ ನಾವು ಸಹ ಬ್ಯಾಂಕ್ ಅಧಿಕಾರಿಗಳ ಜೊತೆ ಸಂಧಾನಕ್ಕೆ ಹೋಗಿ ಮಾತುಕತೆ ಮಾಡಿದ್ವು. ಮಾತುಕತೆ ಮಾಡಿದಂಥ ಸಂದರ್ಭದಲ್ಲಿ ಅವರು ನಿಮ್ಮ ಜಮೀನನ್ನು ನಾವು ವಾಪಸ್ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಚಳುವಳಿ ಮಾಡಬೇಡಿ, ಇಂಥ ಕಡೆ ನಿಮ್ಮ ರೈತರಿಗಾಗಿರೋ ಅನ್ಯಾಯ ಅದನ್ನು ನಾವು ಒಪ್ಕೋತೀವಿ ಅಂತ ಹೇಳಿ ಅವರು ಇದು ಮಾಡಿ ನಮಗೆ 34,80,000 ರೂಪಾಯಿಗೆ ಆಗಿರ್ತಕ್ಕಂಥ ಹರಾಜನ್ನು ವಾಪಸ್ ಹಿಂದೆ ಕೈ ಬಿಡ್ತೀವಿ. ಏನೇ ಇದ್ದರೂ ನಾವೆಲ್ಲ ನಾವು ನೋಡ್ಕೊಂಡು ನಾವೇ ರೈತರದ್ದು ಏನು ಹೊರೆ ಕೊಡ್ದಂಗೆ ನಾವೆಲ್ಲ ಮಾಡಿ ಕೊಡ್ತೀವಿ, 2 ತಿಂಗಳು ಕಾಲಾವಕಾಶ ಬೇಕು ಅಂತ ಕೇಳ್ಕೊಂಡ್ರು. ಆದ್ದರಿಂದ ನಾವು ಈ ಪ್ರತಿಭಟನೆಯನ್ನು ಹಿಂಪಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ಪ್ರೆಸ್ ಮೀಟನ್ನು ಕರೆದಿದ್ದೀವಿ.
ಈಗ ಸಾಲ
ಲೀಡ್ ಬ್ಯಾಂಕ್ ಮ್ಯಾನೇಜರು ಸಹ ಇದ್ದರು. ಅವ್ರ ಸಮ್ಮುಖದಲ್ಲಿ GM, DGM ಇದ್ದರು, AGM ಇದ್ದರು.
GM.
ಸಮ್ಮುಖದಲ್ಲೆಲ್ಲ ಮಾತುಕತೆ ಮಾಡಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಸಮ್ಮುಖದಲ್ಲೇ ಈ ಕೋರ್ಟಿಂದ ಈಚೆ ಬರಲಿ,
ಎಷ್ಟಕ್ಕೆ ತೀರ್ಮಾನ ಆಯಿತು? ಎಷ್ಟಕ್ಕೆ ತೀರ್ಮಾನ ಆಯಿತು?
ಅದು ತೀರ್ಮಾನ ಇನ್ನೂ ಇಲ್ಲ ಸರ್. ಕೋರ್ಟ್ ಮುಖಾಂತರ ಕೋರ್ಟಿಂದ ಈಚೆ ಬರಲಿ ಜಮೀನು, ಆಮೇಲೆ ನಾವು ಮಾತಾಡ್ತೀವಿ ಅಂತೇಳಿ ಇದು ಮಾಡಿದ್ವಿ.
ಈಗ ಹರ
3.5 ಕೋಟಿ ಬರ್ತಕ್ಕಂಥದ್ದು 34 ಲಕ್ಷಕ್ಕೆ ಹರಾಜು ಮಾಡ್ಬೇಕಂದ್ರೆ ಬ್ಯಾಂಕ್ ಅಧಿಕಾರಿಗಳು ಶಾಮೀಲಾಗದೆ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಆದ್ದರಿಂದ ಅವ್ರ ಅಧಿಕಾರಿಗಳು ನಾವು ಇದು ಮಾಡಿ ಮಾಡಿಕೊಡ್ತೀವಿ ನಾವು, ಆದ್ದರಿಂದ ನೀವು ಕೈ ಬಿಡಲೇಬೇಕು ಅಂತ ಹೇಳಿ ಅವ್ರು ಒಪ್ಕೊಂಡಿದ್ದಾರೆ. ನಾವೇ ಕೋರ್ಟಿಗೆ ದಾವೆ ಹೂಡೋದು, ಖರ್ಚು ವೆಚ್ಚ ಎಲ್ಲ ನಾವೇ ಹಾಕೋತೀವಿ ಅಂತಲೂ ಸಹ ಮಾತುಕತೆ ಇದು ಮಾಡಿದ್ವಿ.
ಈ ಬೇರೆ ಬ್ಯಾಂಕ್ಗಳೆಲ್ಲ ಅದಕ್ಕೆ ಈಗೆಲ್ಲ ನೋಟಿಸ್ ಎಲ್ಲ ಕೊಡ್ತಾವಲ್ಲ ರೈತರುಗಳಿಗೆ.
ಇಲ್ಲ, ಇದನ್ನು ಕರ್ನಾಟಕ ಬ್ಯಾಂಕಲ್ಲಿ OTS ಕೊಡಿ ಅಂತ ಹೇಳ್ಬಿಟ್ಟು AGM ಎಲ್ಲ ಹೇಳಿದ್ದಾರೆ.
ಈ ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ ಪ್ರತಿ ದಿವಸ ನೋಟಿಸ್ ಕೊಡ್ತಾರೆ ಅವರಪ್ಪ ರೈತರಿಗೆ, ಸಾಲ ಕಟ್ಟಿ ಸಾಲ ಕಟ್ಟಿ.
ಅದನ್ನು OTS ಮುಖಾಂತರ ಸೆಟ್ಲ್ಮೆಂಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಇವರು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಎಲ್ಲ ಇದು ಮಾಡಿದ್ದಾರೆ.
ಅದನ್ನು ಸೆಟ್ಲ್.
OTS ಅಂದ್ರೆ ಯಾವ ರೀತಿ ಕೊಡ್ತಾರೆ ರೈತರಿಗೆ?
One time settlement.
ಎಷ್ಟು?
ಅಲ್ಲ ಅಣ್ಣ.